ಸಾವಿರ ಸಾವಿರ ಕಲಾವಿದರಿಗೆ ಪ್ರೇರಣೆ ನೀಡಿದಂಥ ವೇದಿಕೆ, ಸಾವಿರ ಸಾವಿರ ಪ್ರೇಕ್ಷಕರನ್ನ ಮನತಣಿಸಿದಂಥ ವೇದಿಕೆ ಕಲಾಭವನ ಇವತ್ತು ಅನಾಥವಾಗಿದೆ ಅಲ್ಲ, ಅದು ನೋವಿನ ಸಂಗತಿ.
ಶ್ರೇಷ್ಠ ಸಂಗೀತಗಾರರು, ಧಾರವಾಡದಲ್ಲಿ ಹೆಸರಾಂತ ಸಂಗೀತಗಾರರು, ಅವರಿಗೆ ಮರ್ಯಾದೆ ಇಲ್ಲ. ಯಾಕಂದ್ರೆ ಆ ಸ್ಥಳ ಈಗ ಕಮರ್ಷಿಯಲ್ ಆಗಿದೆ, ಒಂಥರ ಅನೈತಿಕ ಚಟುವಟಿಕೆಗಳು ಕೂಡ ನಡೀತಾವು.
ಇದು ಹೀಗೆ ಹೋದ್ರೆ ಬಹುದೊಡ್ಡ ಹೋರಾಟವನ್ನ ನಾವು ಕಲಾವಿದರು, ಕಲಾರಂಗ ಕಲಾವಿದರು, ಸಂಘಟಕರು ಮಾಡ್ತೀವಿ ಅನ್ನೋದನ್ನ ತಮ್ಮ ಗಮನಕ್ಕೆ ಕೊಡ್ತಾ ಇದ್ದೀನಿ.
ಧಾರವಾಡ ಕರ್ನಾಟಕದ ಉತ್ತರ ಭಾಗದ ಸಾಂಸ್ಕೃತಿಕ ಹೆಗ್ಗುರುತು. ಇದು ಪ್ರಖ್ಯಾತ ಕಲೆ ಮತ್ತು ಕಲಾವಿದರ ತವರೂರು ಕೂಡ ಹೌದು. ಸಾಹಿತಿಗಳ, ಸಂಗೀತ ವಿದ್ವಾಂಸರುಗಳ ತವರೂರು. ಹಿಂದಿನಿಂದಲೂ ಕೂಡ ಕಲೆ, ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಹೇರಳವಾದ ಉತ್ತೇಜನ ದೊರೆತಿದೆ. ಒಂದು ಊರಿನಲ್ಲಿ ಸಾಂಸ್ಕೃತಿಕ ಚಟುವಟಿಕೆಗಳು ಸತತವಾಗಿ ನಡೆಯುತ್ತಿವೆ ಎಂಬುದಕ್ಕೆ ಅಲ್ಲಿರುವ ಕಲಾಭವನವು ಸಾಕ್ಷಿಯಾಗಿರುತ್ತದೆ. ಯಾವಾಗ ಅಲ್ಲಿನ ಕಲಾಭವನಗಳು ಖಾಲಿ ಬೀಳುತ್ತವೆಯೋ ಅಲ್ಲಿ ಸಾಂಸ್ಕೃತಿಕ ಚಟುವಟಿಕೆಗಳು ಕಡಿಮೆಯಾಗುತ್ತಿವೆ ಅಥವಾ ಉತ್ತೇಜನ ಸಿಗುತ್ತಿಲ್ಲ ಎಂಬ ಅರ್ಥ. ಡಾಕ್ಟರ್ ಮಲ್ಲಿಕಾರ್ಜುನ ಮನಸೂರ ಪ್ರಖ್ಯಾತ ಸಂಗೀತಗಾರರು. ಇವರ ನೆನಪಿನಲ್ಲಿ ಧಾರವಾಡದ ಕಡಪ ಮೈದಾನದಲ್ಲಿ ಕಲಾಭವನವಿದೆ. ಈಗ ಈ ಕಲಾಭವನದ ಸ್ಥಿತಿ ಹೇಗಿದೆ ನೋಡಿ.
ಈ ದೇಶದ ಒಬ್ಬ ದೊಡ್ಡ ಒಬ್ಬ ಸಂಗೀತಗಾರ ಮಲ್ಲಿಕಾರ್ಜುನ ಮನ್ಸೂರ್ ಅವರು. ಅವರ ಹೆಸರು ಶಾಶ್ವತವಾಗಿ ಇರಬೇಕು, ನಿರಂತರವಾಗಿ ಧಾರವಾಡ ಜನ ಅವರನ್ನು ಸ್ಮರಿಸ್ಕೊಳ್ಬೇಕು ಅನ್ನುವಂಥ ಆಶಯ ಇಟ್ಟುಕೊಂಡು ಈ ಕಲಾಭವನ ನಿರ್ಮಾಣಗೊಂಡಿದ್ದು. ಒಂದು ಕಾಲ ಆಯಿತು, ಏನಾದರೂ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತಾವು ಅಂತ ಹೇಳಿದ್ರೆ ಅಥವಾ ದೊಡ್ಡ ಪ್ರಮಾಣದ ಕಾರ್ಯಕ್ರಮ ನಡೀತಾವ ಅಂತ ಹೇಳಿದ್ರೆ ಅದು ಕಲಾಭವನ ಮಾತ್ರ ಅಲ್ಲಿ ಹೆಸರು ಇತ್ತು. ರಾಜಕೀಯ ಆಗಿರ್ಬೋದು, ಇನ್ನೊಂದು ಯಾವುದೇ ಹೋರಾಟದ ಆಗಿರ್ಬೋದು, ಅದರ ಹೊರಗಡೆ ಇರುವಂತ ಕಡಪ ಮೈದಾನ ಇವತ್ತು ಕಡಪ ಮೈದಾನ ಆಗಲಿ ಅಥವಾ ಕಲಾಭವನ ಆಗಲಿ ಅತ್ಯಂತ ದಯನೀಯ ಸ್ಥಿತಿ ಒಳಗ ಇವತ್ತು ನಾವು ನೋಡ್ತಾ ಇದ್ದೀವಿ. ಕಳೆದ ಇಪ್ಪತ್ತು ವರ್ಷಗಳಿಂದ ಕಲಾಭವನ ಮುಚ್ಚಿಕೊಂಡಿದೆ. ಹೋಗುವವ್ರಿಗೆ ಬರುವವ್ರಿಗೆ ಕಾಣೋದೇನು ಅಂದ್ರೆ ಡಾಕ್ಟರ್ ಮಲ್ಲಿಕಾರ್ಜುನ ಮನ್ಸೂರ್ ಕಲಾಭವನ ಅಂತ ಬಹಳ ದೊಡ್ಡ ಪ್ರಮಾಣದೊಳಗೆ ಅದು ಕಾಣಿಸ್ತದೆ. ಯಾರಾದರೂ ಆಸಕ್ತಿಯಿಂದ ಭವನ ನೋಡ್ಬೇಕು ಅಂತ ಹೊರಗಿನವರು ಒಳಗೆ ಹೋದ್ರೆ ಒಂದು ನರಕ ಯಾತನೆಯನ್ನು ಅನುಭವಿಸದೆ ಅವರು ಹೊರಬರಬೇಕಾಗ್ತದೆ. ಎಲ್ಲ ನಿರುಪಯುಕ್ತ ವಸ್ತುಗಳನ್ನು ತುಂಬಿದಂಥ ಒಂದು ಗೋಡಾವಣ ಕಲಾಭವನ ಆಗಿದ್ದು ದುರಂತ. ಈ ಕುರಿತಂತೆ ಧಾರವಾಡದ ಎಲ್ಲ ಪ್ರಜ್ಞಾವಂತರು, ವಿಶೇಷವಾಗಿ ಕಲಾವಿದರು ಬಹಳಷ್ಟು ಮನವಿಗಳನ್ನು ಜಿಲ್ಲಾಡಳಿತ ಕಾರ್ಪೊರೇಷನ್ಗೆ, ಚುನಾಯಿತ ಪ್ರತಿನಿಧಿಗಳಿಗೆ ಸಲ್ಲಿಸಿ ಆಗಿದೆ. ರಿಪೇರಿ ಮಾಡುವ ನೆಪ ಹೇಳಿ ಮತ್ತು ಅದನ್ನು ಹಾಗೆ ಮುಂದುವರಿಸುವಂಥದ್ದು ಇವತ್ತು ನೋಡ್ತಾ ಇದ್ದೀವಿ. ಸಾವಿರ ಸಾವಿರ ಕಲಾವಿದರಿಗೆ ಪ್ರೇರಣೆ ನೀಡಿದಂಥ ವೇದಿಕೆ ಸಾವಿರ ಸಾವಿರ ಪ್ರೇಕ್ಷಕರನ್ನ ಮನತಣಿಸಿದಂಥ ವೇದಿಕೆ ಕಲಾಭವನ ಇವತ್ತು ಅನಾಥವಾಗಿದೆ ಅಲ್ಲ, ಅದು ನೋವಿನ ಸಂಗತಿ. ಇಂಥ ಸಂದರ್ಭ ಮತ್ತೆ ರಾಜ್ಯೋತ್ಸವ ನಾವು ಆಚರಿಸ್ತಾ ಇದ್ದೀವಿ. ಎಲ್ಲರೂ ಆಚರಿಸುವ ಹಾಗೆ ಮಹಾನಗರ ಪಾಲಿಕೆನೂ ಆಚರಿಸಲಿಕ್ಕೆ ಮುಂದಾಗಿದೆ. ಈ ನೆವದೊಳಗಾದರೂ ಅಟ್ಲೀಸ್ಟು ಕಲಾಭವನವನ್ನ ಒಳಗಡೆ ಒಂದು ಕಾರ್ಯಕ್ರಮಗಳನ್ನು ಮಾಡೋದ್ರ ಮೂಲಕ ಅದಕ್ಕೆ ಜೀವ ಜೀವಂತಿಕೆಯನ್ನು ಕೊಡಬಹುದಾಗಿತ್ತು ಅಂತ ಇದೊಂದು ಅವಕಾಶ. ಈಗೂನು ಕಾಲ ಮಿಂಚಿಲ್ಲ, ಅಂಥದ್ದೊಂದು ಅವಕಾಶವನ್ನ ಕಾರ್ಪೊರೇಷನ್ ಮಾಡಬೇಕು ಅಂತ. ಅದನ್ನು ಬಿಟ್ಟು ಹೊರಗಡೆ ಲಕ್ಷಾನುಗಟ್ಟಲೆ ವೇದಿಕೆ ಹಾಕಿ ಇಲ್ಲಿ ಹೊರಗಡೆ ಏನು ರಾಜ್ಯೋತ್ಸವ ಆಚರಿಸುವುದಿದೆಯಲ್ಲ, ಇದು ಸರಿಯಾದ ಕ್ರಮ ಅಲ್ಲ. ಮಹಾನಗರ ಪಾಲಿಕೆ ಆಲೋಚಿಸಬೇಕು. ಮುಂದೆ ಒಂದು ದಿನ ಧಾರವಾಡದ ಕಲಾವಿದರು, ಪ್ರಜ್ಞಾವಂತರು ಕಲಾಭವನ ಏನು ಮರು ಪ್ರಾರಂಭಗೊಳ್ಳಲು ಅದನ್ನು ಹೋರಾಟಕ್ಕೆ ಇಳಿಯುವಂಥ ಪರಿಸ್ಥಿತಿ ತಂದು ಕೊಡಬೇಡ್ರಿ ಅಂತ. ಧಾರವಾಡದ ಕೀರ್ತಿ ಹೆಚ್ಚಿಸಿದಂಥ ಸ್ಥಳ ಅದು, ಅದನ್ನು ಕಾಪಾಡುವಂಥದ್ದು, ಅದನ್ನು ಸುಸ್ಥಿತಿಯಲ್ಲಿ ಇಡುವಂಥ ಜವಾಬ್ದಾರಿ ಮಹಾನಗರ ಪಾಲಿಕೆಯದಿದೆ. ಆ ಕಾರ್ಯವನ್ನು ತಾವು ನಿರ್ವಹಿಸ್ತೀರಿ ಅಂತ ಈ ಮೂಲಕ ನಾನು ಆಗ್ರಹಿಸ್ತಾ ಇದ್ದೇನೆ.
ಕಲಾಭವನದ ಒಳಗಡೆ ಬಹಳ ವರ್ಷಗಳಿಂದ ಕಸಗುಡಿಸದೆ ಧೂಳು ತುಂಬಿದೆ. ನಿರ್ವಹಣೆ ಕೊರತೆಯಿಂದ ಒಳಗಿರುವ ಕುರ್ಚಿಗಳು ಜಂಗು ಹಿಡಿಯುತ್ತಿವೆ. ಅಲ್ಲಲ್ಲಿ ಗೋಡೆಗಳು ಬಿರುಕು ಬಿಟ್ಟಿವೆ. ಗೋಡೆಗೆ ಹೊಂದಿಸಿದ ಮತ್ತು ಕಿಟಕಿಗಳ ಗ್ಲಾಸ್ಗಳು ಒಡೆದು ಹೋಗಿವೆ. ಕಬ್ಬಿಣದ ರಾಡ್ಗಳು ಎದ್ದು ಕಾಣುತ್ತಿವೆ. ಮೇಲ್ಛಾವಣಿ ಬೀಳುವ ಸ್ಥಿತಿಯಲ್ಲಿದೆ. ಲೈಟ್ಗಳು ಗೋಡೆಯಿಂದ ಕಿತ್ತುಕೊಂಡು ಜೋತು ಬಿದ್ದಿವೆ.
ಧಾರವಾಡದಲ್ಲಿ ಬಹಳ ಒಳ್ಳೆಯ ರಂಗಮಂದಿರ ಅಂದ್ರೆ ಕಲಾಭವನ ಆಗಿತ್ತು. ಅವರು ನವೀಕರಣ ಮಾಡ್ಲಿಕ್ಕೆ ಹೋಗಿ ಹೈಟೆಕ್ ನವೀಕರಣ ಮಾಡಿದ್ದಾರೆ. ಇದು ದೊಡ್ಡ ಇಡೀ ರಂಗಾಸಕ್ತರಿಗೆ ದೊಡ್ಡ ಹೊಡೆತಾಗಿದೆ. ಧಾರವಾಡ ಮಹಾನಗರ ಏನಿದೆ ಇದು ಎರಡನೇ ಸಾಂಸ್ಕೃತಿಕ ರಾಜಧಾನಿ. ದುರಂತ ಅಂತಂದ್ರೆ ಅದು ಸರಿ ಪುನರ್ಜೀವನಗೊಳಿಸಿದ್ದು ಸರಿ ಇಲ್ಲ. ಮಳೆಗಾಲದಲ್ಲಿ ಸೋರ್ತದೆ. ಕೋಟಿಗಟ್ಟಲೆ ದುಡ್ಡು ಹಾಕಿದ್ರು ಕೂಡ ಅದಕ್ಕೆ ಸರಿಯಾದಂಥ ಒಂದು ವ್ಯವಸ್ಥೆ ಆಗಿಲ್ಲ. ರಂಗಭೂಮಿ ಪುರೋಹಿತಿ ಸಮಿತಿಯಿಂದ ಎಲ್ಲ ರಂಗಾಸಕ್ತರು ಎರಡು ಸಲ ಹೋರಾಟ ಮಾಡಿದ್ದೇವೆ, ಪ್ರತಿನಿಧಿಗಳಿಗೆ ತಿಳಿಸಿದ್ದೇವೆ. ನಿಜವಾಗಿ ಎಲ್ಲ ರಂಗ ಸಂಘಟನೆಗಳಿಗೆ ಅದು ಅನುಕೂಲ ಇದೆ. ದಯಮಾಡಿ ಅದು ಪುನರುಜ್ಜೀವನ ಕೊಡಬೇಕು ಮತ್ತು ನಮ್ಗೆ ಸಿಗ್ಬೇಕು ಅನ್ನುವಂಥದ್ದು. ಈಗ ಮುನ್ಸಿಪಾಲ್ಟಿಯವರು ಎಚ್ ಡಿ ಎಂ ಸಿ ಅವರು ರೇಟ್ ಫಿಕ್ಸ್ ಮಾಡಿದ್ದು ಕನಿಷ್ಠ ಹನ್ನೊಂದು ಸಾವಿರದಿಂದ ಐವತ್ತು ಸಾವಿರವರೆಗೆ ವಿವಿಧ ಹಂತಗಳಲ್ಲಿ ಮಾಡಿದ್ದಾರೆ. ಇದು ದೊಡ್ಡ ಅಪರಾಧ. ಮತ್ತು ಕಡಪ ಮೈದಾನದದ್ದು ಕಲಾಭವನ ಆವರಣ ಆಯಿತು. ಅದಕ್ಕೆ ಡಾಕ್ಟರ್ ಮಲ್ಲಿಕಾರ್ಜುನ್ ಮನ್ಸೂರ್ ಅವರ ಹೆಸರಿಟ್ಟಿದ್ದೀರಿ. ಶ್ರೇಷ್ಠ ಸಂಗೀತಗಾರರು, ಧಾರವಾಡದಲ್ಲಿ ಹೆಸರಾಂತ ಸಂಗೀತಗಾರರು, ಅವರಿಗೆ ಮರ್ಯಾದೆ ಇಲ್ಲ. ಯಾಕಂದ್ರೆ ಆ ಸ್ಥಳ ಈಗ ಕಮರ್ಷಿಯಲ್ ಆಗಿದೆ, ಒಂಥರ ಅನೈತಿಕ ಚಟುವಟಿಕೆಗಳು ಕೂಡ ನಡೀತಾವು, ಸರಿಯಾಗಿಲ್ಲ. ಆ ಕಾರಣ ಇಂಥ ಕಮರ್ಷಿಯಲ್ ಇದ್ದದ್ದು ಅದನ್ನು ಸರಿಯಾದಂಥ ರೀತಿಯಲ್ಲಿ ಸಂಗೀತಗಾರರಿಗೆ, ನಾಟಕಕಾರರಿಗೆ, ಇವತ್ತು ರಂಗಾಸಕ್ತರಿಗೆ ಅನುಕೂಲ ಆಗುವ ದಿಶೆಯಲ್ಲಿ ದಯಮಾಡಿ ಅದು ಪುನರುಜ್ಜೀವನಗೊಳ್ಳಬೇಕು ಅನ್ನೋದು ಒಂದು ಆಸೆ. ಕಲಾವನ್ನು ಹೊರಗಿನ ಜಾಗವನ್ನು ಉಪಯೋಗ ಮಾಡಿ ರಾಜ್ಯೋತ್ಸವ ಮಾಡ್ತೀವಿ ಅಂತೇಳಿ ಇದು ಬಹಳ ಅಪರಾಧ ಅಂತ ನನಗೆ ಅನಿಸ್ತದೆ. ಯಾಕಂದ್ರೆ ಇಂಥ ದೊಡ್ಡ ಒಂದು ಕಲಾಭವನ ಇಟ್ಟುಕೊಂಡು ಅಲ್ಲಿ ಆರ್ನೂರಿಂದ ಎಂಟುನೂರವರೆಗೆ ಕೆಪಾಸಿಟಿ ಇದ್ದು ದೊಡ್ಡ ಪ್ರಮಾಣದಲ್ಲಿ ಹಿಂದೆ ಎಲ್ಲ ಕಾರ್ಯಕ್ರಮ ಮಾಡಿದ್ದೇವೆ. ಆದ್ರೆ ಈಗ ಎಚ್ ಡಿ ಎಂ ಸಿ ವ್ಯವಸ್ಥೆ ಈ ರೀತಿ ಮಾಡ್ತಿರೋದು ಸರಿಯಾಗಲ್ಲ. ಆ ಕಾರಣ ದಯಮಾಡಿ ಇನ್ನೊಮ್ಮೆ ನಾವು ಎಲ್ಲ ರಂಗಾಸಕ್ತರು ಇದಕ್ಕೆ ಹೋರಾಟ ಕೂಡ ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದೇವೆ. ಈ ಕಲಾಭವನ ಪುನರುಜ್ಜೀವನ ಆಗ್ಬೇಕು ಮತ್ತು ಎಲ್ಲರಿಗೂ ಸಿಗ್ಬೇಕು ಮತ್ತು ಪ್ರತಿ ತಿಂಗಳು ಒಂದೊಂದು ತಂಡಕ್ಕೆ ಉಚಿತವಾಗಿ ಕೊಡ್ಬೇಕಂತೇಳಿ ನನ್ನ ಅಭಿಪ್ರಾಯ.
ಕಲಾವಿದರಿಗೆ ಉಪಯೋಗವಾಗಬೇಕಿದ್ದ ಭವನವು ಸಂಪೂರ್ಣ ಪ್ರಯೋಜನಕ್ಕೆ ಬಾರದೆ ಮುಚ್ಚಿದೆ. ಇದೀಗ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ವತಿಯಿಂದ ಕಲಾಭವನದ ಮುಂಭಾಗದಲ್ಲಿ ಭವ್ಯವಾದ ವೇದಿಕೆ ನಿರ್ಮಾಣಗೊಂಡಿದ್ದು, ಕರ್ನಾಟಕ ರಾಜ್ಯೋತ್ಸವ ಅಂಗವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದರು. ಇದೇ ಹಣವನ್ನು ಖರ್ಚು ಮಾಡಿ ಕಲಾಭವನದ ಸಭಾಮಂಟಪದಲ್ಲಿ ಕಾರ್ಯಕ್ರಮ ರೂಪಿಸಬಹುದಾಗಿತ್ತು. ಈ ನೆಪದಲ್ಲಿಯಾದರೂ ಕಲಾಭವನದ ಬಾಗಿಲು ತೆರೆಯುತ್ತಿತ್ತು, ಭವನವು ಸ್ವಚ್ಛವಾಗುತ್ತಿತ್ತು ಮತ್ತು ಅದಕ್ಕೆ ಮರುಜೀವ ಕೊಟ್ಟಂತಾಗ್ತಿತ್ತು. ಭವನದ ಒಳಗಡೆ ಕಾರ್ಯಕ್ರಮ ಆಯೋಜನೆ ಮಾಡಿದರೆ ಮಳೆ, ಬಿಸಿಲು, ಗಾಳಿ ಎನ್ನದೆ ನಿರಾಳವಾಗಿ ಕಾರ್ಯಕ್ರಮವನ್ನು ವೀಕ್ಷಿಸಬಹುದು ಎಂಬುದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ.
ಧಾರವಾಡ ಅಂದ ತಕ್ಷಣ ಸಾಂಸ್ಕೃತಿಕ ನಗರಿ, ಕಲಾ ನಗರಿ, ಕಲಾ ಪೋಷಕ ನಗರ ಅಂತ ಹೆಸರುವಾಸಿ ಆಗಿರೋದ್ರಿಂದ ಧಾರವಾಡದಲ್ಲಿ ಕಲಾಭವನ ಅಂತಕ್ಕಂಥ ಒಂದು ವೇದಿಕೆ ಸಾವಿರಾರು ಜನ ಕಲಾವಿದರುಗಳಿಗೆ ವೇದಿಕೆಯನ್ನು ಕಲ್ಪಿಸೋದ್ರ ಜೊತೆಗೆ ಭವಿಷ್ಯವನ್ನು ಕಟ್ಟಿಕೊಟ್ಟಿರ್ತಕ್ಕಂಥ ಒಂದು ಕಲಾ ವೇದಿಕೆ ಕಲಾಭವನ. ಅದು ಇವಾಗ ಯಾವ ರೀತಿ ಪರಿಸ್ಥಿತಿ ಆಗಿದೆ ಅಂದ್ರೆ, ಅಲ್ಲಿ ಒಬ್ಬ ಸಾಮಾನ್ಯ ಕಲಾವಿದ ಹೋಗಿ ಕಲೆಯ ಪ್ರದರ್ಶನಕ್ಕೆ ಅನುಕೂಲ ಮಾಡುವಷ್ಟು ಯೋಗ್ಯತೆಗೆ ಇಲ್ಲದೆ ಇರುವಂತ ಸ್ಥಿತಿಗೆ ಅದು ಬಂದು ತಲುಪಿದೆ. ಯಾರು ಇದ್ರ ಬಗ್ಗೆ ಪ್ರಶ್ನೆ ಮಾಡೋ ಹಾಗಿಲ್ಲ. ಎಷ್ಟೋ ಸಾರಿ ಇದ್ರ ಬಗ್ಗೆ ಪ್ರಶ್ನೆ ಮಾಡಿದ್ರು ಕಲಾಭವನ ಕೋಟಿಗಟ್ಟಲೆ ಹಣ ತಗೊಂಡು ಜೀರ್ಣೋದ್ಧಾರ ಆದ್ರೂ ಸಹಿತ ಯಾವುದೂ ರೀತಿಯ ಕಲಾವಿದರಿಗೆ ಅದು ಅನುಕೂಲವಾಗಲಿಲ್ಲ. ಅದಕ್ಕೆ ಮನ್ಸೂರ್ ಅವರ ಭವನ ಅಂತೇಳಿ ಹೆಸರು ಕೊಟ್ಟು ಆ ಹೆಸರಿಗೆ ಅವಮಾನ ಮಾಡ್ತಾ ಇದೆ ಸರ್ಕಾರ. ಅದನ್ನ ಮನಗಾಣ್ಬೇಕು. ಅದಕ್ಕೆ ಸರಿಯಾಗಿರ್ತಕ್ಕಂಥ ಯೋಗ್ಯ ಬೆಲೆಯೊಳಗೆ ಸಾರ್ವಜನಿಕರಿಗೆ ಅಲ್ಲಿ ಅವಕಾಶ ಮಾಡಿಕೊಡ್ಬೇಕು. ಮುಖ್ಯವಾಗಿ ರಂಗ ಕಲಾವಿದರುಗಳಿಗೆ ಅಲ್ಲಿ ವೇದಿಕೆಯನ್ನು ಕಲ್ಪಿಸಿಕೊಡ್ಬೇಕು. ಅದನ್ನು ಬಿಟ್ಟು ಅದು ವ್ಯಾಪಾರೀಕರಣ ಆಗ್ತಾ ಇದೆ. ವಾಣಿಜ್ಯೀಕರಣದೊಳಗೆ ಒಂದು ಪ್ರದರ್ಶನ ಮಾಡಿ, ವಸ್ತು ಪ್ರದರ್ಶನಗಳನ್ನ ಮಾಡಿ ಅಲ್ಲಿ ಮಾರಾ ಮಾರಾಟ ಮಳಿಗೆಗಳಾಗ್ತಾ ಇದ್ದಾವೆ ಹೊರತು ಅದು ಕಲಾ ಪ್ರಕಾರದ ಮನೋರಂಜನೆಯ ಪ್ರದೇಶಗಳು ಆಗ್ತಾ ಇಲ್ಲ. ಧಾರವಾಡದಂತ ಸೂಕ್ತ ಪ್ರದೇಶದಲ್ಲಿರ್ತಕ್ಕಂಥ ಈ ಕಲಾಭವನ ಜನರಿಗೆ, ಕಲಾವಿದರಿಗೆ ಸೂಕ್ತದ ರೀತಿಯಲ್ಲಿ ದೊರೆಯಬೇಕು. ಅಲ್ಲಿ ಹಲವಾರು ಕಲೆಗಳ ಪ್ರದರ್ಶನಗಳಾಗಬೇಕು. ಇದು ಹೀಗೆ ಹೋದ್ರೆ ಬಹುದೊಡ್ಡ ಹೋರಾಟವನ್ನ ನಾವು ಕಲಾವಿದರು, ಕಲಾ ರಂಗ ಕಲಾವಿದರು, ಸಂಘಟಕರು ಮಾಡ್ತೀವಿ ಅನ್ನೋದನ್ನ ತಮ್ಮ ಗಮನಕ್ಕೆ ಕೊಡ್ತಾ ಇದ್ದೀನಿ. ಕರ್ನಾಟಕ ರಾಜ್ಯೋತ್ಸವದ ಸಂಭ್ರಮವನ್ನ ಆ ವೇದಿಕೆ ಒಳಗಡೆನೆ ಮಾಡಿದ್ರೆ ಅದಕ್ಕೊಂದು ಬೆಲೆ ಬರ್ತದ ಮತ್ತು ಆ ಕಲಾವಿದರಿಗೆ, ಎಷ್ಟೋ ಕಲಾವಿದರಿಗೆ ರೀಚ್ ಆಗ್ತದ, ಮುಟ್ಟುತ್ತದ ಅನ್ನೋದೊಂದು ನನ್ನ ಅನಿಸಿಕೆ. ಅದು ಆಗ್ಲೇಬೇಕು ಅಂತ ನನ್ನ ನಿರ್ಧಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.